ಯಾವ ಗ್ರಂಥಿ ಮಾಸ್ಟರ್ ಗ್ರಂಥಿ ಎಂದು ಕರೆಯಲ್ಪಡುತ್ತದೆ? ಉತ್ತರ ಆಪ್ಷನ್ ಬಿ ಪಿಟ್ಯೂಟರಿ ಗ್ರಂಥಿ. ಇನ್ಸುಲಿನ್ ಯಾವ ಅಂಗದ ಮೂಲಕ ಉತ್ಪತ್ತಿಯಾಗುತ್ತದೆ? ಉತ್ತರ ಆಪ್ಷನ್ ಸಿ ಪ್ಯಾಂಕ್ರಿಯಸ್. ಮೆಲಾಟೋನಿನ್ ಹಾರ್ಮೋನ್ ಯಾವ ಕ್ರಿಯೆಗೆ ಸಂಬಂಧಿಸಿದೆ? ಉತ್ತರ ಆಪ್ಷನ್ ಬಿ ನಿದ್ದೆ ಚಕ್ರ. ಮಹಿಳೆಯರಲ್ಲಿ ಗರ್ಭಧಾರಣೆಗೆ ಮುಖ್ಯವಾದ ಹಾರ್ಮೋನ್ ಯಾವುದು? ಉತ್ತರ ಆಪ್ಷನ್ ಸಿ ಪ್ರೊಜೆಸ್ಟರೋನ್. ಪುರುಷರಲ್ಲಿ ಪ್ರಾಥಮಿಕ ಲೈಂಗಿಕ ಲಕ್ಷಣಗಳನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು? ಉತ್ತರ ಆಪ್ಷನ್ ಸಿ ಟೆಸ್ಟೋಸ್ಟೆರೋನ್. ಥೈರಾಯ್ಡ್ ಹಾರ್ಮೋನ್ಗಳು ಮುಖ್ಯವಾಗಿ ಏನನ್ನು ನಿಯಂತ್ರಿಸುತ್ತವೆ? ಉತ್ತರ ಆಪ್ಷನ್ ಸಿ ಮೆಟಬಾಲಿಸಂ. ಆಕ್ಸಿಟೋಸಿನ್ ಹಾರ್ಮೋನ್ ಯಾವ ಕಾರ್ಯದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ? ಉತ್ತರ ಆಪ್ಷನ್ ಸಿ ಜನನ ಕ್ರಿಯೆ. ದೇಹದ ಪ್ಲಾಸ್ಮಾ ಕ್ಯಾಲ್ಸಿಯಂ ಮಟ್ಟವನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು? ಉತ್ತರ option A parathyroid hormone. Prolactin hormone ಯಾವ ಕ್ರಿಯೆಗೆ ಸಂಬಂಧಿಸಿದೆ? ಉತ್ತರ ಆಪ್ಷನ್ ಡಿ ಹಾಲು ಉತ್ಪಾದನೆ. ಆಕ್ಸಿಟೋಸಿನ್ ಹಾರ್ಮೋನ್ ಯಾವ ಗ್ರಂಥಿಯಿಂದ ಉತ್ಪತ್ತಿಯಾಗುತ್ತದೆ?
ಉತ್ತರ ಆಪ್ಷನ್ ಸಿ ಅಡ್ರಿನಲ್ ಗ್ರಂಥಿ. ಯಾವ ಹಾರ್ಮೋನ್ ರಕ್ತದ ಸಕ್ಕರೆ ಮಟ್ಟವನ್ನು ಹೆಚ್ಚಿಸುತ್ತದೆ? ಉತ್ತರ ಆಪ್ಷನ್ ಬಿ ಗ್ಲುಕಾಗಾನ್. ತಲೆ ಕೂದಲು ಉದುರುವಿಕೆಗೆ ಯಾವ ಹಾರ್ಮೋನ್ ಕಾರಣವಾಗುತ್ತದೆ? ಉತ್ತರ ಆಪ್ಷನ್ ಸಿ ಡಿಹೈಡ್ರೋಟೆಸ್ಟೋಸ್ಟೆರೋನ್. ಮಹಿಳೆಯರಲ್ಲಿ ಮೆನೋಪಾಸ್ಗೆ ಯಾವ ಹಾರ್ಮೋನ್ ಕಾರಣವಾಗುತ್ತದೆ? ಉತ್ತರ ಆಪ್ಷನ್ ಸಿ ಎಸ್ಟ್ರೋಜನ್. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.